ಮಂಡ್ಯದ ಮುತ್ತೆಗೆರೆ ಗ್ರಾಮದಲ್ಲಿ ಇಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೇಂದ್ರ ಸಚಿವ ಕ್ರಿಶನ್ ಪಾಲ್ ಗುಜ್ಜರ್ ಪಾಲ್ಗೊಂಡರು. ಸಾರ್ವಜನಿಕರಿಗೆ ಯೋಜನೆಗಳ ಕುರಿತು ಅರಿವು ಮೂಡಿಸಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಅರ್ಹ ಫಲಾನುಭವಿಗಳಿಗೆ ಅಡುಗೆ ಅನಿಲ ಸಂಪರ್ಕ, ವಿವಿಧ ಯೋಜನೆಗಳ ಅಡಿ ಸಹಾಯಧನದ ಚೆಕ್ಗಳನ್ನು ವಿತರಿಸಲಾಯಿತು.
ಮುಖಾಂತರ ರಾಮನಿಗೆ ಗೌರವ ಸಮರ್ಪಿಸಬೇಕು. ಅದೇ ರೀತಿ narendra modi.
ಸರ್ಕಾರದ ಯೋಜನೆಗೆ ಯಾರ್ಯಾರು ಹಕ್ಕುದಾರರಾಗಿರ್ತಾರೋ.
साल में मुफ्त इलाज करने की गारंटी मोदी सरकार ने दी।
ಬಳಿಕ ಕ್ರಿಶನ್ ಪಾಲ್ ಗುಜ್ಜರ್, ಕೇಂದ್ರ ಸರ್ಕಾರ ಜನಪರ ಯೋಜನೆಗಳ ಜಾರಿಗೆ ಆದ್ಯತಾವಾರು ಕ್ರಮ ವಹಿಸಿದೆ.
सिर्फ इलाज की गारंटी दी नहीं, बीमार व्यक्ति के लिए दवाइयां सस्ती मिले इसके लिए भी मोदी सरकार ने गारंटी दी है।
ಪ್ರಧಾನಿ ಅವರ ನೇತೃತ್ವದಲ್ಲಿ ಹಲವು ಮಹತ್ವದ ಕಾರ್ಯಸೂಚಿಗಳು ಯಶಸ್ವಿಯಾಗಿ ಜಾರಿಗೆ ಬಂದಿವೆ. ಬಯಲು ಶೌಚಮುಕ್ತ ಭಾರತ ಪರಿಕಲ್ಪನೆಯ ಅಡಿ 11 ಕೋಟಿ ಶೌಚಾಲಯಗಳನ್ನು ನಿರ್ಮಿಸಲಾಗಿದೆ ಎಂದು ತಿಳಿಸಿದರು.
10,500 प्रधानमंत्री जन औषधि केंद्र देश के तमाम हिस्सों में खोले हैं और वहां पर वो प्रधानमंत्री जन औषधि केंद्र में दवाइयां 80 से 90% सस्ती मिलती हैं। ऐसे ही हर माता और बहन के लिए मुफ्त में शौचालय बनाने की गारंटी मोदी सरकार ने दी है।
ನಮಗೆ ಗ್ಯಾಸ್ ಬಂದಿರೋದ್ರಿಂದ ತುಂಬ ಉಪಯೋಗ ಐತೆ.
ದೂರದರ್ಶನದೊಂದಿಗೆ ಫಲಾನುಭವಿ ಪುಷ್ಪಲತಾ, ಉಜ್ವಲ ಯೋಜನೆಯಡಿ ತಮಗೆ ಉಚಿತ ಅಡುಗೆ ಅನಿಲ ಸಂಪರ್ಕ ದೊರೆತಿರುವುದು ಸಂತಸ ತಂದಿದೆ ಎಂದರು.
ನಾವು ಈ ಕೆಲ್ಸಕ್ಕೆ ಹೋಗಬೇಕು, ಬೆಳಗ್ಗೆ 9 ಗಂಟೆಗೆ ಹೋಗಬೇಕು ಅಂದರೆ ಬೇಗ ಅಡುಗೆ ಮಾಡಿ ಹೋಗಬೇಕಾಗಿತ್ತು. ಈ ಗ್ಯಾಸ್ ಇರೋದ್ರಿಂದ ಬೇಗ ಮಾಡಿಬಿಟ್ಟು ಬೇಗ ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸ್ಬಿಟ್ಟು ನಮ್ಮ ಕೆಲ್ಸಕ್ಕೆ ನಾವು ಹೋಗ್ಬೋದು. ಇದರಿಂದ ತುಂಬ ಎಲ್ಪ್ ಆಗೈತೆ ನಮ್ಗೆ.
ಗ್ಯಾಸು ನಮಗೆ ತುಂಬ ಎಷ್ಟು ಒಳ್ಳೆಯದು ಅಂದರೆ ಮಕ್ಕಳಿಗೆ ಪಾಠ ಮಾಡಿಕೊಡ್ಬೇಕು ಅಂದ್ರೂ ಈಗ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅಡುಗೆ ಮಾಡಿಕೊಡ್ಬೋದು, ಹುಡುಗರು ಶಾಲೆಗೆ ಕಳಿಸ್ಬೋದು, ಪಾಠ ಮಾಡ್ಬೋದು, ಏನೋ ಒಂದು ನೆಂಟರು ಬಂದರೂ ಮಾತಾಡ್ಬೋದು.
ಮತ್ತೋರ್ವ ಫಲಾನುಭವಿ ಯೋಗೇಶ್ವರಿ, ಸೌದೆ ಒಲೆಯಲ್ಲಿ ಅಡುಗೆ ಮಾಡುತ್ತಿದ್ದ ಕಷ್ಟದ ದಿನಗಳು ಈಗ ದೂರವಾಗಿವೆ ಎಂದು ತಿಳಿಸಿದರು.
ಅದರಿಂದ ನಮಗೆ ತುಂಬ ಎಲ್ಪ್ ಐತೆ. ಗ್ಯಾಸು ಅಂತಂದರೆ ನಮ್ಗೆ ತುಂಬ ಎಲ್ಪ್ ಇದೆ. ಗ್ಯಾಸ್ ಮುಖಾಂತರ ನಾವು ಈಗ ಎಲ್ಲರೂ ಹೊರಗಡೆ ಹೋಗ್ಬೇಕು ಅಂದರೆ ಬೇಗ ಗ್ಯಾಸ್ ಮೇಲೆ ರೈಸ್ ಇಟ್ಬಿಟ್ಟು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೋದು.
ಈ 436 ರೂಪಾಯಿ ಇನ್ಸೂರೆನ್ಸ್ ಕಟ್ಟಿದ್ದು, ಅದು 2 ವರ್ಷ ಕಟ್ಟಿದ್ದು.
ಪುಟ್ಟಸ್ವಾಮಿ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಯೋಜನೆಯಡಿ ವಿಮಾ ಹಣ ವ್ಯವಸ್ಥಿತವಾಗಿ ಸಂದಾಯವಾಗಿದೆ ಎಂದರು.
ಈಗ ಇನ್ಸೂರೆನ್ಸ್ ಕ್ಲಿಯರ್ ಮಾಡ್ಕೊಂಡ್ವಿ. ನಮ್ಮ ಹೆಂಗಸರು ಡೆತ್ ಆದ ದೇಶದಿಂದ 2 ಲಕ್ಷ ದುಡ್ಡು ಬಂತು. 436 ರೂಪಾಯಿ ಕಟ್ಟಿದ್ದು.